ರಿಯಲ್ ಲೈಫಲ್ಲಿ ನನಗೂ ಇನ್ನೂ ಮದುವೆ ಆಗಿಲ್ಲ ಮೇಡಮ್, ನಾನು ಸರ್ಚಿಂಗಲ್ಲೇ ಇದ್ದೀನಿ. ಈ ಕ್ವಶನಿಗೆ ನಾನು ಅಂದ್ರೆ ಯಾಕಂದರೆ ನಾವು ಬೇಸಿಕ್ಲಿ ರೈತರೇನೆ, ಸಿನಿಮಾ ಬ್ಯಾಕ್ಗ್ರೌಂಡ್ ಅಂತ ಫ್ಯಾಮಿಲಿಲಿ ಯಾರೂ ಇಲ್ಲ. ಸೊ ನಾನೇ ಫಸ್ಟ್ ಜನ್ರೇಷನ್ ಅಂತ ಹೇಳ್ಬೋದು. ಸೊ ಈಗ ನಾನು ಸರ್ಚಿಂಗಲ್ಲಿದ್ದೀನಿ, ನೋಡೋಣ. ಎಷ್ಟೊಂದು ಜನ ಅದೇ ರೈತರು ಸಿನಿಮಾ ಮಾಡ್ತಾನೆ ಆದರೂ ರೈತರ ಮಗ ಅಲ್ವಾ ಅಂತ ಎಲ್ಲೋ ಒಂದು ಕಡೆ ಯೋಚನೆ ಮಾಡ್ತಾ ಇದ್ದಾರೆ ಕೆಲವರು. ನೋಡೋಣ. SoulMates ಈ ಸಿನಿಮಾದ ಮೇನ್ ಪಿಲ್ಲರ್ ಅಂತ ಹೇಳಿದ್ರೆ ಎಂಡ್ ಸ್ಟಾರ್ಟ್ ಟು ಎಂಡ್ ನಮ್ಮ producer director Shankar sir. Cinema start ಆದಾಗ ಯಾವ ರೀತಿ ಜೋಶ್ ಒಂದು ಒಂದು ಅವರಿಗೆ ಇದಿತ್ತು, ಇವಾಗ್ಲೂ ಅದೇ ರೀತಿಲಿದ್ದಾರೆ. ಒಂದು ಒಳ್ಳೆ ಕಂಟೆಂಟ್ ಜೊತೆ ಒಳ್ಳೆ ಸಿನಿಮಾ ಮಾಡಬೇಕು, ಹೊಸಬ್ರ ಜೊತೆ ಮಾಡಬೇಕು, ಹೊಸಬ್ರಿಗೆ ಅವಕಾಶ ಕೊಡಬೇಕು ಅಂತ ಅವರ ಒಂದು ಆಲೋಚನೆ ತುಂಬ ಜನಕ್ಕೆ ಇರೋದ್ರಲ್ಲಿ ತುಂಬ ಅತಿ ಕಮ್ಮಿ ಜನಕ್ಕಿರೋರಲ್ಲಿ ಅವರಿಗೂ ಒಬ್ಬರಿಗೆ. ಸೊ ಹಾಗಾಗಿ ಒಂದು ಒಳ್ಳೆ ಹೊಸಬ್ರ ತಂಡಕ್ಕೆ ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗೆ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ ಕಂಟೆಂಟ್ ಮೇನ್. ಇಲ್ಲಿ ಸಿನಿಮಾ ಕಂಟೆಂಟ್ ಬಂದು ಒಂದು ಪ್ರಕೃತಿ ಮತ್ತು ಮಾನವ ಪ್ರಕೃತಿ ಮಧ್ಯೆ ನಡೆಯುವಂಥ ಸಂಘರ್ಷ, ಮನುಷ್ಯನ ದುರಾಸೆಗಾಗಿರ್ಬೋದು, ಪ್ರಕೃತಿನ ಹೆಂಗೆ ಹಾಳು ಮಾಡ್ತಾನೆ ಅನ್ನೋದೊಂದು ಮೇನ್ ಕಾನ್ಸೆಪ್ಟು. ಅದ್ರ ಜೊತೆಗೆ ಒಂದು ಒಂದು ಬ್ಲೆಂಡ್ ಮಾಡಿರುವಂಥ ಒಂದು ಲವ್ ಸ್ಟೋರಿ, ತಾಯಿ ಮಗನ ಸೆಂಟಿಮೆಂಟ್, ಒಂದು ಎಮೋಷ್ನಲ್ ಡ್ರಾಮಾ, ಸ್ವಲ್ಪ ಹಾರರ್ ಎಫೆಕ್ಟ್, ಅಂದರೆ ಒಂದು ಪ್ರತಿಯೊಂದು ಜಾನರಲ್ಲಿ ಇರುವಂಥ ಕೆಲವೊಂದೊಂದು ಅಂಶಗಳನ್ನ ತೆಗೆದು ಮಾಡಿರೋಂಥ ಒಂದು ಒಳ್ಳೆ ಸಿನಿಮಾ. ಈ ಸಿನಿಮಾದಲ್ಲಿ ಇಂಥದ್ದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಆ ಥರ ಒಂದು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಲ್ಲೂ ಬೋರ್ ಆಗ್ದೇ ಒಂದು ಪ್ರತಿಯೊಂದು ಸೀನ್ ಆದ್ಮೇಲೂ ಒಂದು ಸಸ್ಪೆನ್ಸ್, ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂತ. ಸೊ ಲಾಸ್ಟ್ವರೆಗೂ ಅದನ್ನು ಕಾಪಾಡ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವೆಲ್ಲ ಪ್ರಿವ್ಯೂ ನೋಡಿದಾಗ ತುಂಬ ಖುಷಿ ಪಟ್ವಿ, ತುಂಬ ಕಾನ್ಫಿಡೆನ್ಸ್ ಹೆಚ್ಚಾಯಿತು. ಹಾಗೆ ಸಾಂಗ್ಸ್ ಸಾಂಗ್ಸ್ ಬಗ್ಗೆ ಹೇಳಬೇಕು ಅಂದರೆ ಹಂಸಲೇಖ ಸರ್, ಅವ್ರ ಬಗ್ಗೆ ಎಲ್ಲ ಹೇಳಬೇಕು ಅಂತ ಇಲ್ಲ, ಯಾಕಂದರೆ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತು. ಸಾಂಗ್ಸ್ ರಿಲೀಸ್ ಆದಾಗಿಂದನೂ ಸಾಂಗ್ಸ್ ಬಗ್ಗೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಕಿಲ ಕಿಲ ಸಾಂಗ್ ಆಗಿರ್ಬೋದು, ಬಣ್ಣ ಬಣ್ಣ, ಅಥವಾ ಹೊಸಬ್ರ ತಂಡಕ್ಕೆ ಈ ಥರ ಒಂದು ರೆಸ್ಪಾನ್ಸ್ ಸಿಕ್ಕೋದು ತುಂಬ ಖುಷಿ. ಹಾಗೆ ಅಪ್ರಿಸಿಯೇಷನ್ಸ್ ಕೂಡ ತುಂಬ ಬರ್ತಾ ಇದೆ. ಇದೇ ನೈನ್ಟೀನ್ತ್ಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಒಂದು ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೀವಿ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು, ಮೀಡಿಯಾದವ್ರದ್ದು, ಫ್ಯಾಮಿಲಿ, ಫ್ರೆಂಡ್ಸ್, ಜನರು ಪ್ರತಿಯೊಬ್ಬರು ಸಪೋರ್ಟ್ ಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಸೊ ಯಾ, ನಮ್ಮ ಸಿನಿಮಾ SoulMates ಇದೇ ಹತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ನನ್ನ ಪಾತ್ರದ ಪರಿಚಯ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಪಾತ್ರದ ಹೆಸರು ಬಂದು ಭೂಮಿ ಅಂತ. ಸೊ ನನ್ನ ಪೇರೆಂಟ್ಸ್ ಜೊತೆ, ಅಂದರೆ ನಾನು ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ಕೊಂಡಿರೋದು ಮಂಜುಳಾ ರೆಡ್ಡಿ ಮ್ಯಾಮ್ ಮತ್ತು ನವೀನ್ ಡಿ ಪಾಟೀಲ್ ಸರ್ ಒಂದು ನಮ್ಮ ಪೇರೆಂಟ್ಸು. ಸೊ ಅವ್ರ ಜೊತೆ ನನ್ನ ಮಗಳು, ಅಪ್ಪ ಅಮ್ಮ ಎಮೋಷನ್ಸ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅರುಣಾ ಬಾಲರಾಜ್ ಮ್ಯಾಮ್ ಆಗಿರ್ಬೋದು, ಶ್ರೀಜಿತ್ ಅವರಾಗಿರ್ಬೋದು, YashShetty ಸರ್ ಆಗಿರ್ಬೋದು, ಆ್ಯಂಡ್ ಆಲ್ the villains. ನಾನು ಮೇನ್ಲಿ ಏನಂದರೆ ವಿಲ್ಲನ್ಸ್ ಅವ್ರ ಜೊತೆ ತುಂಬ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ಕೊಂಡಿದ್ದೀನಿ. ನೋಡೋಕ್ಕಷ್ಟೇ ಅವರು ಖಡಕ್ಕಾಗಿ ಕಾಣ್ಬೋದು, ಬಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ they are all the sweetest ಅಂತ ಹೇಳ್ಬೋದು. ನಾನು ಒಬ್ಳೇ ಹುಡುಗಿ ಇದ್ದಿದ್ರಿಂದ ಎಲ್ಲರೂ ನನ್ನ ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು, ಚೆನ್ನಾಗಿ ನೋಡ್ಕೊಂಡ್ರು. ಆ್ಯಂಡ್ ಅವಾಗ ನಾನು ಯಂಗ್ ಕೂಡ ಇದ್ದೆ ಅಲ್ಲ. ಸೊ ಯಾ, ತುಂಬ ಕಲ್ ಅಲ್ಲ, ವಯಸ್ಸ ಇನ್ನೂ ಒಂದೆರಡು ವರ್ಷ ಚಿಕ್ಕವಳಿದ್ದೆ. ಸೊ ಏನೇ ತಪ್ಪಿದ್ರು ಅಥವಾ ಏನೇ ಕರೆಕ್ಷನ್ಸ್ ಇದ್ರು, ಇಂಪ್ರೂವ್ಮೆಂಟ್ಸ್, because ನನ್ನ ಕ್ಯಾರೆಕ್ಟರ್ ಬಂದು all kind of emotions mix ಇದೆ. ನಾನು ಬರೀ ಎಮೋಷ್ನಲ್ ಅಂತ ಹೇಳಕ್ಕಾಗಲ್ಲ, ಲವ್ ಅಂತ ಹೇಳಕ್ಕಾಗಲ್ಲ. ಸೊ ಅವಳದೊಂದು ಟೆಂಪೋ ಇದೆ. ಸೊ ಅದನ್ನ ಆ, ಒಳ್ಳೆ ರೀತಿಲಿ ನಾನು ಪೋರ್ಟ್ರೇ ಮಾಡೋದಕ್ಕೆ ನನಗೆ ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ ಹಂಸಲೇಖ sir music, so last time ಹೇಳಿದೆ ನಂದು ಒಂದು ಸಾಂಗ್ ರಿಲೀಸ್ ಆಗುತ್ತೆ, ನೆಕ್ಸ್ಟ್ ಟೈಮ್ ಬಂದು ಅದ್ರ ಬಗ್ಗೆ ಮಾತಾಡ್ತೀನಿ ಅಂತ. ಬಟ್ ಇನ್ನೂ ನನ್ನ ಸಾಂಗ್ ರಿಲೀಸ್ ಆಗಿಲ್ಲ. ಸೊ ಆಲ್ಮೋಸ್ಟ್ ಮೇ ಬಿ ಇನ್ನೊಂದು ಟೂ ತ್ರೀ ಡೇಸಲ್ಲಿ ರಿಲೀಸ್ ಆಗುತ್ತೆ. ಆ್ಯಂಡ್ ನಾನು ವೇಟ್ ಮಾಡ್ತಾ ಇದ್ದೀನಿ ನೀವೆಲ್ಲರೂ ಆ ಸಾಂಗ್ ನೋಡಲಿ ಅಂತ. ಆ್ಯಂಡ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿರತಕ್ಕಂಥ ಶಂಕರ್ ಸರ್, ನಮ್ಮ ಸಿನಿಮಾ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ ಅವರು. ಆ್ಯಂಡ್ ನಂಗೆ ಆಡಿಷನ್ ಮಾಡಿದಾಗ್ಲೂ ನಂಗೆ ಸರ್ ಹೇಳಿದ್ ಒಂದೇ, ಈ ಮೂವಿಲಿ ನಿಂಗೆ ತುಂಬಾ ಒಳ್ಳೆ ಸ್ಪೇಸ್ ಇದೆ ನಿನ್ನ ಕ್ಯಾರೆಕ್ಟರ್ಗೆ, ನೀನು ಒಳ್ಳೆ ರೀತಿ ಹೇಗೆ ಪೋರ್ಟ್ರೇ ಮಾಡ್ಕೊಂತೀಯ ನಿನ್ನ ಕ್ಯಾರೆಕ್ಟರ್ನ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆ್ಯಂಡ್ ಪ್ರಿವ್ಯೂ ನೋಡಿದಾಗ ನನಗನ್ನಿಸ್ತು, ಎಸ್, I think ನಾನು ಜಸ್ಟಿಸ್ ಮಾಡಿದ್ದೀನಿ ಕ್ಯಾರೆಕ್ಟರ್ಗೆ. ಅವಾಗಿದ್ದಿದ್ದ ಮೆಚುರಿಟಿ ಪರ್ಫಾರ್ಮೆನ್ಸ್ ವೈಸ್ ನಾನು ಜಸ್ಟಿಸ್ ಮಾಡಿದ್ದೀನಿ ಪ್ರಾ ಈ ಪ್ರಾಜೆಕ್ಟ್ಗೆ ಅಂತ ಅನ್ಕೊಂತೀನಿ. ಆ್ಯಂಡ್ ನೀವೆಲ್ಲರೂ ದಯವಿಟ್ಟು ನಮ್ಮ ಸಿನಿಮಾ ನೋಡಿ, ಥಿಯೇಟರ್ಗೆ ಬಂದೇನೆ ನಮ್ಮ ಸಿನಿಮಾ ನೋಡಿ. ಆ್ಯಂಡ್ ನಮ್ಮೆಲ್ಲರಿಗೂ ನಾವು ಹೇಗೆ ಮಾಡಿದ್ದೀವಿ, ಎಲ್ಲ ನ್ಯೂ ಕಮರ್ಸ್ ನಾವು ಹೇಗೆ ಮಾಡಿದ್ದೀವಿ ಅಂತ ನಮಗೆ ಹೇಳಿ, ಅದರಿಂದ ನಾವು ಕಲ್ತ್ಕೊಂತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ D O P sir Krishna sir ಇದ್ದಾರೆ. ಆ್ಯಂಡ್ ಇನ್ನೊಬ್ರು ನಾವು ಮಾಡಿದಾಗ D O P Gangu sir ಅಂತ ಆಗಿರ್ಬೋದು. ಇವರೆಲ್ಲರೂ ನಂಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. Thank you so much. So please, ಇದೇ ಹತ್ತೊಂಬತ್ತನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲ ಮೀಡಿಯಾದವರು ಇಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡ್ತಿರೋದಕ್ಕೆ thank you so much.